ಹಾಯ್, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ S Soldier Career Academy YouTube ಚಾನಲ್ಗೆ ಹಾರ್ದಿಕ ಸ್ವಾಗತ. ಸ್ನೇಹಿತರೆ, ಲಾಸ್ಟ್ ವಿಡಿಯೋದಲ್ಲಿ ನಾ ಹೇಳಿದೆ, ಇದೇ ಫೆಬ್ರವರಿ 13ರಿಂದ ಕರ್ನಾಟಕದವರಿಗೆ ಮತ್ತು ಆಲ್ ಇಂಡಿಯಾದಲ್ಲಿ ಅಗ್ನಿವೀರ್ ಯಾರು ಆರ್ಮಿ ಸೇರ್ಕೋಬೇಕು, ಲೇಡೀಸ್ ಮತ್ತು ಬಾಯ್ಸ್ ಏನ ಪ್ರಯತ್ನ ಪಡ್ತಾ ಇದ್ರಿ ಅವರಿಗೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭವಾಗಿದೆ ಅಂತ ಹೇಳ್ಕೊಂಡು. ಆದ್ರೆ ನನಗೆ ಬಹಳಷ್ಟು ಸ್ಟೂಡೆಂಟ್ ಮತ್ತು ಲೇಡೀಸು ಕಮೆಂಟ್ ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಪರ್ಸನಲಿ ಕಾಲ್ ಮತ್ತು ಮೆಸೇಜ್ ಮಾಡ್ತಾ ಇದ್ದಾರೆ, ಸರ್ ಯಾವ್ಯಾವ ಜಿಲ್ಲೆದವರಿಗೂ ಅಪ್ಲಿಕೇಶನ್ ಬಿಟ್ಟಾರಿ, ನಮ್ಮ ಜಿಲ್ಲೆ ಅದ ಇಲ್ರಿ, ನನ್ನ ಏಜ್ ಬರತ್ತಿಲ್ರಿ ಅಂತ ಹೇಳ್ಕೊಂಡು ಬಹಳಷ್ಟು ಕನ್ಫ್ಯೂಸ್ ಇದ್ದೀರಿ. ಒಂದೊಂದಾಗಿ ಒಂದೊಂದು ವಿಷಯವನ್ನು ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಮತ್ತು ಅದಕ್ಕಿಂತ ಮುಂಚೆ ದಯವಿಟ್ಟು ಕೇಳ್ಕೊತೀನಿ, ಯಾರಾದ್ರೂ ಚಾನಲ್ ಅಲ್ಲಿ ಹೊಸಬ್ರಿದ್ದರೆ ದಯವಿಟ್ಟು ಹೇಳ್ತೀನಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡ್ರಿ. ಯಾಕಂದ್ರೆ ಯಾವುದೇ ಹೊಸ ವಿಡಿಯೋ ಬಂದ್ರು ಒಂದೊಂದು ವಿಡಿಯೋ, ಯಾಕಂದ್ರೆ ಸಣ್ಣ ಸಣ್ಣ ಟಾಪಿಕ್ ನಿಮಗೆ ಡೌಟ್ ಇರ್ತಾ, ಸಣ್ಣ ಡೌಟ್ ಇರ್ತಕ್ಕಂಥ ಟಾಪಿಕ್ ಮೇಲೆ ನಾವು ವಿಡಿಯೋ ಮಾಡಿರ್ತೀವಿ. ಆ ವಿಡಿಯೋ ಬಹಳ ಹೆಲ್ಪ್ಫುಲ್ ಆಗಿರುತ್ತೆ ನಿಮಗೆ, ನಿಮಗೂ ಅಷ್ಟೇ ಅಥವಾ ನಿಮ್ಮ ಫ್ರೆಂಡ್ಸಿಗೂ ಅಷ್ಟೇ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೆ ಆ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆಲ್ಲಾನು ಶೇರ್ ಮಾಡಿ. ಏನಂತಂದ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ 30 ಜಿಲ್ಲೆದವರಿಗೆ ಎಲ್ರಿಗೂ ಅಪ್ಲಿಕೇಶನ್ ಬಿಟ್ಟಾರೇನ್ರಿ ಸರ್ ಅಂತ ಪ್ರಶ್ನೆ ಬಹಳಷ್ಟು ಜನರಿಗೆ ಅದ. ಆದ್ರೆ ಒಂದು ವಿಷಯ ಕ್ಲಿಯರ್ ಆಗಿ ಹೇಳ್ತೀನಿ, ನಮ್ಮ ಕರ್ನಾಟಕದ ಎಲ್ಲಾ ಜಿಲ್ಲೆಗಳು 3 AR under ಅಲ್ಲಿ ಬರುತ್ತೆ. ಒಂದು ಬೆಳಗಾವಿ AR, ಇನ್ನೊಂದು ಮಂಗಳೂರು AR, ಇನ್ನೊಂದು ಬೆಂಗಳೂರು ZRO. ದಕ್ಷಿಣ ಕರ್ನಾಟಕದಲ್ಲಿ ಇರ್ತಕ್ಕಂಥ 14 ಜಿಲ್ಲೆಗಳು ಮತ್ತು ಅದೇ ರೀತಿಯಾಗಿ ಮಂಗಳೂರು ARದಲ್ಲಿ 11 ಜಿಲ್ಲೆಗಳು ಮತ್ತು ಬೆಳಗಾವಿ ARದಲ್ಲಿ 6 ಜಿಲ್ಲೆಗಳು ಬರ್ತಾವೆ. ಆನ್ಲೈನ್ ಅಪ್ಲಿಕೇಶನ್ ಇವು ಇಡೀ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹಳ್ಳಿಗೆ ಇರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಅಪ್ಲಿಕೇಶನ್ ಅದ. ಇದು ಲೇಡೀಸ್ಗೆ ವುಮೆನ್ ಮಿಲಿಟರಿ ಪೊಲೀಸ್ ಅದ, ಜೆಂಟ್ಸ್ಗೆ Agniveer GD, trade, technical, store keeper, clerk ಎಲ್ಲಾನು ಆನ್ಲೈನ್, ನರ್ಸಿಂಗ್ ಅಸಿಸ್ಟೆಂಟು ಎಲ್ಲಾನು ಆನ್ಲೈನ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಅದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಯಾರೂ ತಡ ಮಾಡಬೇಡ್ರಿ, ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಆಗ್ಯದ, ಅಪ್ಲಿಕೇಶನ್ ಹಾಕ್ಬೋದು. ಅದರ ಜೊತೆ ಜೊತೆನೆ ಏಜ್ ಎಷ್ಟಿರ್ಬೇಕಂತ ಹೇಳ್ಕೊಂಡು ಬಹಳಷ್ಟು ಹುಡುಗರಿಗೆ ನಾವು ವಿಡಿಯೋ, ಹಳೆ ವಿಡಿಯೋದಲ್ಲಿ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಾನು, ಏಜ್ ಬಗ್ಗೆ ನಿಮ್ಗೆ ಜಾಸ್ತಿ ಡೌಟ್ ಇಟ್ಕೋಬೇಡ್ರಿ ಅಂತ ಹೇಳಿ. ಆದ್ರೂ ಕೆಲವೊಂದ್ಸಲ ಜನ ಸರ್ ನಂದು ಏಜ್ ಬರ್ತಾ ಇಲ್ಲ ಸರ್, ನಂದು 1 ಏಪ್ರಿಲ್ 2003 ಅದ ಬರ್ತದಿಲ್ರಿ ಅಂತ ಹೇಳ್ಕೊಂಡು ಪ್ರಶ್ನೆ ಕಾಲ್ ಮಾಡ್ತೀರಿ. ಈ ವಿಡಿಯೋನು ಕೊನೆ ತನಕ ನೋಡ್ಕೊರಿ, ನಿಮ್ಗೆ ಆ ಡೌಟೇ ಬರಲ್ಲ. ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಟಾಪಿಕ್ ಹೇಳತ್ತೀನಿ. ಏನಂತಂದ್ರೆ ಸ್ನೇಹಿತರೆ, ಎಸ್ Soldier Career Academy 6 ವರ್ಷದಿಂದ ಕೋಚಿಂಗ್ ನಡೆಸ್ತಕ್ಕಂಥ ಅಕಾಡೆಮಿ. ಈ ಅಕಾಡೆಮಿಯಲ್ಲಿ ಈ ಸಲ ಬೇಸಿಗೆಯಲ್ಲಿ ಸಮರ್ ವೇಕೇಶನ್ ಅದು ಸ್ಪೆಷಲಿ ಆಗಿ ಅಗ್ನಿವೀರ್ದರಿಗೆ ನಾವು ಫ್ರೀ ಕೋಚಿಂಗ್ ಕೊಡ್ತಾ ಇದೀವಿ. ಯಾವ ಹುಡುಗರು ಎಕ್ಸಾಮ್ ಕೋಚಿಂಗ್ ತಗೋಬೇಕಂತಾನ, ಯಾವ ಹುಡುಗ ಫಿಸಿಕಲ್ ಟ್ರೈನಿಂಗ್ ತಗೋಬೇಕಂತಾನ, ಯಾವ ಹುಡುಗ ವೇಟ್ ಲಾಸ್ ಮಾಡ್ಬೇಕಂತ ಇದ್ದಾನ, ಅವರಿಗೆಲ್ಲ ನಾವು ಫ್ರೀ ಆಗಿ ಹೇಳ್ಕೊಡ್ತಾ ಇದೀವಿ. ಎಕ್ಸಾಮ್ ಕೋಚಿಂಗ್ ಫ್ರೀ ಇರುತ್ತೆ, ಫಿಸಿಕಲ್ ಫ್ರೀ ಇರುತ್ತೆ, ಜಿಮ್ ಫ್ರೀ ಇರುತ್ತೆ, ನಿಮಗೆಲ್ಲ ಒಂದು ಬುಕ್ ಫ್ರೀ ಆಗಿ ಸಿಗುತ್ತೆ, ಪ್ರತಿಯೊಂದು ಫ್ರೀ ಆಗಿದೆ ಸ್ನೇಹಿತರೆ. ಅದಕ್ಕೆ ಇದೇ ತಿಂಗಳು 25ರಿಂದ ಫ್ರೀ ಕೋಚಿಂಗ್ ಸ್ಟಾರ್ಟ್ ಆಗ್ತಾ ಇದೆ ಲೇಡೀಸ್ಗೆ ಮತ್ತು ಜೆಂಟ್ಸ್ಗೆ. ದಯವಿಟ್ಟು ಹೇಳ್ತೀನಿ, ಯಾರು ಅಗ್ನಿವೀರ್ ಸೇರ್ಕೋಬೇಕಂತ 100% ಚಾಲೆಂಜ್ ಆಗಿ ತಗೋತಾ ಇದ್ರಿ, ಈ ಫ್ರೀ ಕೋಚಿಂಗ್ ನೀವು ಲಾಭ ಮಾಡ್ಕೋಬಹುದು, ಲಾಭ ಪಡ್ಕೋಬಹುದು ಸ್ನೇಹಿತರೆ. ಈ ಮುಂದಿನ ವಿಷಯ ಹೋಗೋಣ, ಏಜ್ ಬಗ್ಗೆ ಹೋಗೋಣ. ಈಗ ಏಜ್ ಎಷ್ಟಿರ್ಬೇಕಂತ ಹೇಳ್ಕೊಂಡು ಆಲ್ಮೋಸ್ಟ್ ಆಗಿ ಅಗ್ನಿವೀರ್ ಯಾವಾಗ ಸರ್ಕಾರ ಜಾರಿ ತಂದಿತ್ತು ಅವಾಗ ಹೇಳಿದ್ರು ಅವರು 17 ವರ್ಷದಿಂದ 21 ವರ್ಷ ಅಂತ ಹೇಳ್ಕೊಂಡು. ಆದ್ರೆ ನೈಜವಾಗಿ ಹೇಳ್ತೀನಿ, 17 ವರ್ಷದಿಂದ 21 ವರ್ಷ ಯಾವತ್ತೂ ತೋಳಲ್ಲ. ಹೆಂಗ್ ತಗೋತಾರಂದ್ರೆ ಒಂದು ಡೇಟ್ ಕೊಡ್ತಾರೆ, ಪರ್ಟಿಕ್ಯುಲರ್ ಡೇಟ್. ಏನಂದ್ರೆ ಈ ಡೇಟ್ನಿಂದ ಈ ಡೇಟ್ ಒಳಗಡೆ ಹುಟ್ಟಿರ್ಬೇಕು ಅಂತ ಹೇಳ್ಕೊಂಡು. ಅದೇ ಈ ವರ್ಷ ಯಾರು ಅಗ್ನಿವೀರ್ ಪ್ರಯತ್ನ ಮಾಡ್ತಾ ಇದ್ರೆ ಅವ್ರಿಗೆ ಡೇಟ್ ಏನದ ಅಂತಂದ್ರೆ ಟೋಟಲ್ ಏಜ್ 1 ಅಕ್ಟೋಬರ್ 2003ರಿಂದ 1 ಏಪ್ರಿಲ್ 2007 ಒಳಗಡೆ ಯಾರು ಹುಟ್ಟಿರ್ತಕ್ಕಂಥ ಅನ್ಮ್ಯಾರಿಡ್ ಲೇಡೀಸ್ ಮತ್ತು ಬಾಯ್ಸ್ ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ನೋಡ್ಕೋರಿ, ಎಷ್ಟಂತಂದ್ರೆ 1 ಅಕ್ಟೋಬರ್ 2003ರಿಂದ 1 ಏಪ್ರಿಲ್ 2007 ಒಳಗೆ ಹುಟ್ಟಿರ್ತಕ್ಕಂಥ ಲೇಡೀಸ್ ಮತ್ತು ಬಾಯ್ಸು. ಇನ್ನೊಂದು ಹೇಳ್ಬೋದು, ಸರ್ ನಂದು ಡಿಗ್ರಿ ಎಕ್ಸಾಮ್ ಅದ ರೀ, ನನ್ನ PUC exam ಅದ ರೀ, ನಾನು ಊರಲ್ಲಿ ಏನೋ ಒಂದು ದಿನ 10 ದಿನ ಬಿಟ್ಟು ಬರ್ತೀನಿ ಕೋಚಿಂಗ್, 8 ದಿನ ಬಿಟ್ಟು ಬರ್ತೀನಿ ಕೋಚಿಂಗ್, ಎಲ್ಲ ತಲೆಗಿನ ತೆಗೆದುಬಿಟ್ರಿ. ಯಾಕಂದ್ರೆ ಏಪ್ರಿಲ್ 22ಗೆ ಎಕ್ಸಾಮ್ ಅದ, ಒಂದು ತಿಂಗಳು ಸಿಗ್ತಾ ಇಲ್ಲ, 2 ತಿಂಗಳು ಸಿಗ್ತಾ ಇಲ್ಲ. ವಿಚಾರ ಮಾಡ್ರಿ, 12 ವರ್ಷ ಒಂದು ಡಿಗ್ರಿ ತೊಳಗ ನಾವು 12 ವರ್ಷ ಕಳಿತೀವಿ PUC ಮುಗ್ಸಾಕ, ಡಿಗ್ರಿ ಮುಗ್ಸಾಕ 15 ವರ್ಷ ಕಳಿತೀವಿ. ನೌಕರಿ ಆಗ್ಬೇಕಂದ್ರೆ ಒಂದು ಎರಡು ತಿಂಗಳ ಕಷ್ಟ ಪಡಲೇಬೇಕಲ್ಲ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಕೋಚಿಂಗ್ ಫ್ರೀ ಅದ, ನಿಮ್ಮ ಕನ್ಸನ್ನು ನನ್ಸ್ ಮಾಡ್ತಕ್ಕಂಥ ಕೋಚಿಂಗ್ ಸೆಂಟರ್ ನಾವೆಲ್ಲ ರೆಡಿಯಾಗಿ ಕೂತಿದ್ದೀವಿ. ಕೋಚಿಂಗ್ಗೋಸ್ಕರ ಎಸ್ Soldier Career Academy ಸಂಪರ್ಕಿಸಿ. ಮತ್ತು ವಿಡಿಯೋದಲ್ಲಿ ಯಾವುದೇ ಡೌಟ್ ಇತ್ತಂದ್ರೆ ಆ ಡೌಟನ್ನು ಕಮೆಂಟ್ ಮಾಡ್ರಿ, ಕಮೆಂಟ್ ಮುಖಾಂತರ ಹೇಳ್ರಿ, ಸರ್ ಈ ವಿಷಯ ಸಂಬಂಧಪಟ್ಟಾಗ ನಮ್ಗೆ ಬಹಳಷ್ಟು ಡೌಟ್ ಹೊಂಟದ್ರಿ, ಆ ವಿಷಯಗಳ ಬಗ್ಗೆ ನಮಗೆ ಸಂಪೂರ್ಣವಾಗಿ ಒಂದು ವಿಡಿಯೋ ಮಾಡಿ ಹಾಕ್ರಿ ಸರ್, ನಾ ದಯವಿಟ್ಟು ವಿಡಿಯೋ ಮಾಡಿ ಹಾಕ್ತೀನಿ, ಅದ್ರ ಬಗ್ಗೆ ಚಿಂತೆ ಬೇಡ. ಮತ್ತೊಮ್ಮೆ ಆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ರಿ. ಜೈ ಹಿಂದ್.